ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ the D C C bank Belagavi ಚುನಾವಣೆಯಲ್ಲಿ ಹುಕ್ಕೇರಿ, ಕಿತ್ತೂರು, ನಿಪ್ಪಾಣಿ ಹಾಗೂ ಬೈಲಹೊಂಗಲ ಮತಕ್ಷೇತ್ರಗಳ ಫಲಿತಾಂಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಾವು ಘೋಷಣೆಯನ್ನು ಮಾಡಿರುವುದಿಲ್ಲ. ಆದರೆ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ನಿಪ್ಪಾಣಿ ಮತಕ್ಷೇತ್ರದ ಒಂದು ಫಲಿತಾಂಶವನ್ನು ಅಂತಿಮ ಆದೇಶಕ್ಕೆ ಒಳಪಟ್ಟು ನಾನೀಗ ಮತಕ್ಷೇತ್ರವಾರು ಅಭ್ಯರ್ಥಿಗಳ ಮತಗಳನ್ನು ನಾನು ಹೇಳ್ತೇನೆ. ಶ್ರೀ ಬೈಲಹೊಂಗಲ ಮತಕ್ಷೇತ್ರದಿಂದ ಶ್ರೀ ಮಹಂತೇಶ್ ಬಸವಂತರಾಯ್ ದೊಡ್ಡಗೌಡರ್ ಇವರು ಐವತ್ನಾಲ್ಕು ಮತಗಳನ್ನು ಪಡ್ಕೊಂಡಿದ್ದಾರೆ. ಶ್ರೀ ವಿಶ್ವನಾಥ್ ಈರನಗೌಡ ಪಾಟೀಲ್ ಇವರು ಇಪ್ಪತ್ತೊಂದು ಮತಗಳನ್ನು ಪಡ್ಕೊಂಡಿದ್ದಾರೆ. ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾ ಸಾಹೇಬ್ ದೇವನಗೌಡ ಪಾಟೀಲ್ ಇವರು ಹದಿನೇಳು ಮತಗಳನ್ನು ಪಡ್ಕೊಂಡಿದ್ದಾರೆ. ಶ್ರೀ ವಿಕ್ರಮ್ ದಾನಪ್ಪಗೌಡ ಇನಾಮದಾರ್ ಇವರು ಹದಿನೈದು ಮತಗಳನ್ನು ಪಡ್ಕೊಂಡಿದ್ದಾರೆ. ನಿಪ್ಪಾಣಿ ಮತಕ್ಷೇತ್ರದಿಂದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಇವರು ಎಪ್ಪತ್ತೊಂದು ಮತಗಳನ್ನು ಪಡ್ಕೊಂಡಿದ್ದಾರೆ. ಶ್ರೀ ಉತ್ತಮ್ ರಾವ್ ಸಾಹೇಬ್ ಪಾಟೀಲ್ ಇವರು ನಲವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ದಾರೆ. ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಸದರಿಯವರು ಐವತ್ತೊಂಬತ್ತು ಮತಗಳನ್ನು ಪಡ್ಕೊಂಡಿದ್ದಾರೆ. ಶ್ರೀ ರಾಜೇಂದ್ರ ಮಲ್ಲಗೌಡ ಪಾಟೀಲ್ ಇವರು ಮೂವತ್ತೆರಡು ಮತಗಳನ್ನು ಪಡ್ಕೊಂಡಿದ್ದಾರೆ. ಹೀಗಾಗಿ ಸದರಿ ಮತಕ್ಷೇತ್ರಗಳ ಫಲಿತಾಂಶ ಈ ರೀತಿ ಇರುತ್ತದೆ. ಬೈಲಹೊಂಗಲ ಮತಕ್ಷೇತ್ರದಿಂದ ಶ್ರೀ ಮಹಂತೇಶ್ ಬಸವಂತರಾಯ ದೊಡ್ಡಗೌಡ ಇವರು ಆಯ್ಕೆಯಾಗಿರುತ್ತಾರೆ. ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾ ಸಾಹೇಬ್ ದೇವನಗೌಡ ಪಾಟೀಲ್ ಸದರಿಯವರು ಆಯ್ಕೆಯಾಗಿರುತ್ತಾರೆ. ನಿಪ್ಪಾಣಿ ಮತಕ್ಷೇತ್ರದಿಂದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಸದರಿಯವರು ಆಯ್ಕೆಗೊಂಡಿರುತ್ತಾರೆ. ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಸದರಿಯವರು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಗೊಂಡಿರುತ್ತಾರೆ.
ಸರ್, ಒಟ್ಟು ಹದಿನಾರು ಆಯ್ತು ಸರ್, ಹದಿನೇಳು ಇದು ಏನು ಒಂದು ಏನಾದರೂ ಬಾಕಿ ಉಳಿದಿದೆ?
ಹಾಂ, ಅದನ್ನು ಇಲ್ಲ ಇಲ್ಲ ಯಾವುದೂ ಬಾಕಿ ಉಳಿದಿಲ್ಲ. ಒಂದು ನಮ್ಮ ಡೈರೆಕ್ಟರ್, ನಾಮನಿರ್ದೇಶಕ ಡೈರೆಕ್ಟರ್ ಇರ್ತಾರೆ, ಡಿ ಆರ್ ಅವರು, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವರು, ಹಾಂ, ಪ್ಲಸ್ ಒಂದು ಅಪೆಕ್ಸ್ ಬ್ಯಾಂಕ್.
ಪ್ಲಸ್ ಅಪೆಕ್ಸ್
ಒಟ್ಟು ಒಟ್ಟು ಹದಿನಾರು ಮತಕ್ಷೇತ್ರಗಳಿಗೆ ಈಗ ಫಲಿತಾಂಶವನ್ನು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಮುಂದೆ ಇನ್ನೊಂದು ಹದಿನೈದು ದಿವಸಗಳೊಳಗಾಗಿ ತಮಗೆ ಪ್ರತ್ಯೇಕವಾಗಿ ಅದರದ್ದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಗೂ ಯಾವ ಡೇಟಿಗೆ ನಡೆಸ್ತೇವೆ ಅನ್ನೋದನ್ನು ಪ್ರತ್ಯೇಕವಾಗಿ ಮಾಡಿ ಉಪ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಜರುಗಿಸ್ಕೊಳ್ತೀವಿ.
ಹದಿನೈದು ದಿನಗಳ ಒಳಗೆ ಅಧ್ಯಕ್ಷ ಉಪಾಧ್ಯಕ್ಷ.
ಹದಿನೈದು ದಿನ
ಏನು ಪ್ರಕ್ರಿಯೆ ಅಂದ್ರೆ ಹೆಂಗಿರ್ತದೆ ಸರ್ ಅಧ್ಯಕ್ಷ?
ಅಪ್ರಿ ಇದು ಒಂದು ನಾಮಿನೇಷನ್ ಇರ್ತದೆ, ನಾಮಪತ್ರ ಇರ್ತದೆ, ನಾಮಪತ್ರನ ಸಲ್ಲಿಕೆ ಮಾಡಬೇಕು. ಅದಕ್ಕೂ ಎರಡು ಅವರ್ ಅವಕಾಶ ಇರ್ತದೆ. ತದನಂತರ ವಿಡ್ರಾಲ್ಗೆ ಅವಕಾಶ ಇರ್ತದೆ. ತದನಂತರ ಎಲ್ಲ ಸಭೆಯನ್ನು ಸೇರಿಸಿ ನಾವು ಆ, ಇನ್ನು ಗುಪ್ತ ಮತದಾನ ಆಗ್ತದೆ. ಗುಪ್ತ ಮತದಾನ ಮುಖಾಂತರ ಆ, ನಾವು ಫಲಿತಾಂಶನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನೀಡ್ತೇವೆ.
ಮೊನ್ನೆ ಕೋರ್ಟ್ನಲ್ಲಿ ಇದೆಲ್ಲ ಕ್ಲಿಯರ್ ಆಗಿದೆ.
ಕೋರ್ಟ್ನಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ನಿಪ್ಪಾಣಿ ಮತಕ್ಷೇತ್ರದ ಅದು ಏಳು ಮತಕ್ಷೇತ್ರಕ್ಕೆ ಏನು ಆ, ಮಾನ್ಯ ಆ, ಉಚ್ಚ ನ್ಯಾಯಾಲಯ ಏನು ಕೊಟ್ಟಿತ್ತು, ಅದು ಹದಿನೆಂಟಕ್ಕೆ ಅಂತಿಮ ಆದೇಶಕ್ಕೆ ಕಾಯ್ದಿರಿಸಿದ್ದಾರೆ. ಅದು ಸಪ್ರೇಟ್ ಇಶ್ಯೂ ಇದೆ. ಅದನ್ನು ವೋಟಿಂಗ್ ರೈಟ್ಸ್ ಅಷ್ಟೇ ಕೊಟ್ಟಿದ್ದೀವಿ. ಕೌಂಟ್ ಮಾಡೋಕ್ಕೆ ಮಾನ್ಯ ನಿರ್ದೇಶನ ಮಾನ್ಯ ನ್ಯಾಯಾಲಯ ನಮಗೆ ನಿರ್ದೇಶನವನ್ನು ನೀಡಿಲ್ಲ.
ಸರ್, ಅದೀಗ ಅಭ್ಯರ್ಥಿಗಳನ್ನ ಕರೆದ ಪ್ರಮಾಣ ಪತ್ರ ಏನಾದ್ರು ಕೊಡ್ತಾರೆ?
ಕೊಟ್ಟಿದ್ರೆ ಕೊಟ್ಟಿದ್ವಿ ಕೊಟ್ಟಿದ್ದೀವಿ. ಹಾಂ, Okay, thank you thank you.
Thank you.
ಅಲ್ಲ, ಮೇಲೆ ಕೊಟ್ಟನಲ್ಲ.
ಸರ್, ಬರಲ್ಲ.
ನೀಟಾಗಿ ನಾಲ್ಕು ಬೇರೆ ಬೇರೆ ಅದ.
ಸಪ್ರೇಟ್ ಸಿಂಗಲ್ ಕೇಸ್ ಅಲ್ಲ ಸರ್ ಈಗ ಅದು.
ಸ್ವಲ್ಪ ಸ್ವಲ್ಪ ಸ್ವಲ್ಪ.